ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇವತ್ತಿನ ವಿಡಿಯೋನೂ ಅಷ್ಟೇ ಪಿಗ್ಮೆಂಟೇಷನ್ಗೋಸ್ಕರ ನಾನು ಸ್ಪೆಷಲ್ ವಿಡಿಯೋ ತರ್ತಾ ಇದ್ದೀನಿ. ಇವತ್ತು ಪಿಗ್ಮೆಂಟೇಷನ್ ಹಾಗೂ ಡಾರ್ಕ್ ಸರ್ಕಲ್ಸ್ ಆಯಿತಾ. ನಿನ್ನೆ ಒಂದು ರೆಮಿಡಿ ತೋರಿಸಿದ್ದೀನಿ, ಡಾರ್ಕ್ ಸರ್ಕಲ್ಸು ಸೀರೀಸ್ ಹೇಳಿದೆ ಸ್ಟಾರ್ಟ್ ಮಾಡಿದ್ದೀವಿ ಅಂತ. ಸೊ ಇವತ್ತಿನ ವಿಡಿಯೋಲಿ ಒಂದು ಬಿಟ್ಟು ಡಾರ್ಕ್ ಸರ್ಕಲ್ಸ್ಗಿದೆ. ಓಕೆ, ಸೊ ಇದನ್ನು ಸತತವಾಗಿ ಮಾಡ್ತಾ ಇರಬೇಕು. ಫೈನ್. ಈಗ ಪಿಗ್ಮೆಂಟೇಷನ್ ಸಕ್ಸಸ್ ಸ್ಟೋರೀಸ್ ನೋಡ್ತಿದ್ದೀರಾ ಅಂದರೆ ಅವ್ರಿಗೆಲ್ಲ ಆಗ್ತಿದೆ ಅಂದರೆ ನಿಮಗೂ ಡೆಫಿನೆಟಾಗಿ ಆಗುತ್ತೆ ಅಂತ ಹೇಳ್ತಾ ಇವತ್ತು ನಾನು ಹೇಳ್ತೀನಿ, ಪಿಗ್ಮೆಂಟೇಷನ್ ಹೋಗೋದಕ್ಕೆ ಹೋಮ್ ರೆಮಿಡೀಸಲ್ಲಿ ನಂಬರ್ 1 ಇರೋದು ಹಸಿ ಹಾಲು, ರಾ ಮಿಲ್ಕ್, ಪೊಟ್ಯಾಟೊ ಜ್ಯೂಸ್ ಮತ್ತು ನಮ್ಮ ಟೊಮೆಟೊ ಜ್ಯೂಸ್ ಆಯಿತಾ. ಇದಿಷ್ಟು ಬಿಟ್ಟು ಕಡಲೆ ಹಿಟ್ಟು ಮತ್ತು ಹಾಲಲ್ಲಿ, ಹಸಿ ಹಾಲಲ್ಲಿ ಮುಖ ವಾಶ್ ಮಾಡೋದ್ರಿಂದನೂ ಹೋಗುತ್ತೆ. ಸತತವಾಗಿ ಮಾಡಬೇಕು. 14 ವರ್ಷದಿಂದ ಪಿಗ್ಮೆಂಟೇಷನ್ ಇದೆ ಅಂದರೆ it will take time ಆಯಿತಾ. ಆ ನಿಟ್ಟಿನಲ್ಲಿ ಇವತ್ತೊಂದು ಏನಂತೀವಿ, ಅಂಡರ್ I ಸರ್ಕಲ್ಗೆ ಒಂದು ರೆಮಿಡಿ ಇದೆ, ಪ್ಲಸ್ ಒಂದು ಪಿಗ್ಮೆಂಟೇಷನ್ ಪ್ಯಾಕ್ ಇದೆ. ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಮಾಡೋದು ಅಂತ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನೋಡಿ, ಆಲೂಗೆಡ್ಡೆನ ಈ ಥರ ಸ್ಲೈಸಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫೈನ್. ಈಗ ನಾನು ನೋಡಿ, ನಮ್ಮ ಆಯುರ್ವೇದ ಅವ್ರದ್ದೇ ಅಲೋವೆರಾ ಜೆಲ್ ಸಿಗುತ್ತೆ. ಬೈ ಮಾಡೋಂಗಿದ್ರೆ ಬೈ ಮಾಡಿ. ಹೆಂಗಿದೆ ನೋಡಿ, ಎಷ್ಟು ಟ್ರಾನ್ಸ್ಪರೆಂಟ್ ಇದೆ ಅಂತ ನೋಡಿ. ಹೊಸ ಬಾಟ್ಲಿದು ಎಷ್ಟು ಟ್ರಾನ್ಸ್ಪರೆಂಟ್ ಇದೆ ನೋಡಿ. ಇದಕ್ಕೆ ನಾನು ಅಲೋವೆರಾ ಜೆಲ್ನ ಹಾಕ್ತಾಯಿದ್ದೀನಿ. ಫೈನ್. 2 ಸಾಕು ನನಗೆ, 2 ಆಲೂಗೆಡ್ಡೆ. ಓಕೆನಾ? ಇದು ಮಸಾಜಿಂಗ್ ರೆಡಿ ಆಯಿತು. ಈ ಕಡೆ ಒಂದು ಪ್ಯಾಕ್ ಮಾಡ್ಕೊಳ್ತಿದ್ದೀನಿ. ಈಗಾಗಲೇ ನಾನು ವೈಟ್ ಟರ್ಮರಿಕ್ ಬಗ್ಗೆ ಹೇಳಿದೆ. ಸುಮಾರು 1 ಚಮಚ ತಗೊಳ್ತಾ ಇದ್ದೀನಿ. ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಮತ್ತು ನುಗ್ಗೆ ಸೊಪ್ಪಿಂದು ಈಗಾಗಲೇ ನಾನು ವೀಡಿಯೋ ಮಾಡಿ ಹೇಳಿದೆ ನಿಮಗೆ ಅಲ್ವಾ. ಸೊ ನಮ್ಮ ಆಯುರ್ವೇದ ಅವ್ರದ್ದೇ ಇದೆ, 40 ರೂಪಾಯಿ 40 ಗ್ರಾಮ್ಗೆ. ಫೈನ್. ಇದನ್ನೊಂದು ಅರ್ಧ ಚಮಚ ಅಂದರೆ ಇದು ಒಂದು ಅರ್ಧ ಚಮಚ ಹಾಕ್ತೀನಿ, ಇದೊಂದು ಅರ್ಧ ಚಮಚ ಹಾಕ್ಕೊಳ್ತೀನಿ. ಎಲ್ಲ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲ ಪ್ಯಾಚ್ ಟೆಸ್ಟ್ ಮಾಡಿದ್ರೆ ಏನೂ ಯೂಸ್ ಮಾಡಬೇಡಿ. ಮಸ್ಟ್ ಬೈ ವೈಟ್ ಟರ್ಮರಿಕ್, ಅದ್ಭುತವಾದ ಪರಿಮಳ. ಇವೆರಡರಲ್ಲೂ ಆ್ಯಂಟಿ ಆಕ್ಸಿಡೆಂಟು ಯಥೇಚ್ಛವಾಗಿದೆ. ಮತ್ತು ನಾನು ಇದಕ್ಕೆ ಅಮೃತ ಅಂತಲೇ ಹೇಳ್ತೀವಿ, ದೇವ್ರ ಪೂಜೆಗೆ ಇದಿಲ್ಲದೆ ನಡೆಯಲ್ಲ. ಅದರಲ್ಲೂ ಸಾಕ್ಷಾತ್ ಮಹಾಲಕ್ಷ್ಮಿ ಪೂಜೆ ಮಾಡಬೇಕು ಅಂದರೆ ಇದಿಲ್ಲದೆ ನಡೆಯಲ್ಲ. ಏನು ಅಂತೀರಾ? ತಾವರೆ. ಈಗಾಗಲೇ ನಾನು ತಾವರೆನೇ ನಿಮಗೆ ರೆಮಿಡಿ ತೋರಿಸಿದೆ. 50 ರೂಪಾಯಿ 25 ಗ್ರಾಮ್ಗೆ ಫ್ರೆಶ್ ಪ್ಯಾಚ್. ಓಕೆ, ಇಲ್ಲಿ ಎಲ್ಲ ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ ಯಥೇಚ್ಛವಾಗಿರೋ ಬಿಳಿ ಅರಿಶಿನ ಅಂದರೆ ವೈಟ್ ಟರ್ಮರಿಕ್ ಅಥವಾ ವೈಟ್ ಟರ್ಮರಿಕ್, ನುಗ್ಗೆ ಸೊಪ್ಪು, ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ ಯಥೇಚ್ಛವಾಗಿದೆ. ಮತ್ತು ನಮ್ಮ ಲೋಟಸಲ್ಲೂ ಅಷ್ಟೆ. ಇದನ್ನು ಮಿಕ್ಸ್ ಮಾಡೋಕ್ಕೆ ನಾನಿಲ್ಲಿ ನೀರು ತಗೊಳ್ತಾ ಇದ್ದೀನಿ. ತಾವ್ರೆಯಲ್ಲಿ ತುಂಬ ನ್ಯೂಟ್ರಿಷನ್ಸ್ ಇದೆ, ಮಿನರಲ್ಸ್ ಇದೆ. ನಿಮ್ಮ ಸ್ಕಿನ್ಗೆ ಬೇಕಾಗಿರೋ ನರಿಷ್ಮೆಂಟ್ ನಿಮಗೆ ಸಿಗುತ್ತೆ. ಆ್ಯಸ್ ಯೂಶುವಲ್ ಹೇಳ್ದಂಗೆ ಪ್ಯಾಕ್ ಯಾವಾಗಲೂ ಈ ರೀತಿ ಕಲಿಸ್ಕೊಳ್ತೀನಿ ನಾನು, ಯಾಕಂದರೆ ಒಂದು 5 ನಿಮಿಷ ಬಿಟ್ಟರೆ ಅದು ನೋಡಿ ಚೆನ್ನಾಗಿ ಪೇಸ್ಟ್ ಆಗುತ್ತೆ. ಓಕೆ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಸರಿಯಲ್ಲ? ಇವಾಗ ಇದರಲ್ಲಿ ಯಾವುದು ಹೇಮ ಪಿಗ್ಮೆಂಟೇಷನ್ಗೆ, ಯಾವುದು ಹೇಮ ಮುಖಕ್ಕೆ ಅಂತ ನೀವು ಕೇಳ್ಬೋದು ಅಲ್ವಾ? ಸೊ ನೀವು ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ, ಏನು ಆಲೂಗೆಡ್ಡೆನ ತೊಳೆದು ಡ್ರೈ ಮಾಡಿಕೊಂಡು ಒರೆಸಿರ್ಬೇಕು, ಅದನ್ನು ಸ್ವಲ್ಪ ನೀರಿರಬಾರ್ದು ಅದರಲ್ಲಿ. ಅದಕ್ಕೆ ಒಂದು ಇದನ್ನು ಮಾಡಿದ್ದೆ ಅಲ್ವಾ? ಸೊ ಅಲೋವೆರಾ ಜೆಲ್ ಹಾಕಿದೆ. ಎಟ್ಟೆಗೆ ಅಲೋವೆರಾ ಜೆಲ್ ಬಂದ್ಬಿಟ್ಟು ನಮ್ಮ ಆಯುರ್ವೇದ ಬ್ರ್ಯಾಂಡಲ್ಲೇ ಇದೆ, ಬೇಕಿದ್ದವರು ತೊಗೊಳ್ಬೋದು. ಪ್ಯಾಚ್ ಟೆಸ್ಟ್ ಮಾಡಿ ನೋಡಿ. ಫಸ್ಟು ಇವಾಗ ಅಂಡ್ರೈ ಸರ್ಕಲ್ದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಅಲೋವೆರಾ ಜೆಲ್ ಹಾಕಿದ್ದೀನಿ. ಇದನ್ನು ಕಣ್ಣು ಸುತ್ತ ಮಸಾಜ್ ಮಾಡಬೇಕು. ಕಣ್ಣೊಳಗೆ ಹೋಗದಿರಂಗೆ ನೋಡ್ಕೊಳ್ಳಿ, ನಾನು ಎಷ್ಟು ಪ್ರಮಾಣ ಹಾಕ್ತೀನಿ ಅಂತ ನೋಡ್ಕೊಳ್ಳಿ. ಫೈನ್. ನೋಡಿ, ಇದನ್ನು ಒಂದು 10-10 ಸಲ ಮಾಡಬೇಕು ನೈಟ್. ಈ ಪ್ರೊಸೀಜರು ನೀವು ಬಿಫೋರ್ ಬೆಡ್, ನಾನು ಅಂಡ್ರೈದು ಏನೇನು ಪ್ರೊಸೀಜರ್ ತೋರಿಸ್ತೀನೋ ಬಿಫೋರ್ ಬೆಡ್ 2 ಅವರ್ಸ್ ಅಥವಾ 1 ಅವರ್ ಮುಂಚೆ ಮಾಡಬೇಕು. ಆವಾಗ ಮಾಡಿ, ಅವಾಗ ಹೋಗಬೇಡಿ ಮಲ್ಗೋಕ್ಕೆ. ಒಂದು 1 ಅವರ್ ಅಥವಾ 2 ಅವರ್ಸ್ ಮುಂಚೆ ಮಾಡಿ. ನೋಡಿ, ಕಣ್ಣು ಮುಚ್ಕೊಂಡು ಮಾಡಬೇಕು. ನಾನು ವೀಡಿಯೋಗೋಸ್ಕರ ಕಣ್ಣು ತಕ್ಕೊಂಡಿದ್ದೀನಿ ನೋಡಿ, ಈ ಥರ. ಫೈನ್ ಆಯಿತಾ ಫ್ರೆಂಡ್ಸ್? ನಾನು ಹಾಕಿದ ಪ್ರಮಾಣ ನೋಡ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡು ಇದು ಮಾಡ್ಕೊಂಡ್ಬಿಡಿ. ಅಲೋವೆರಾ ಜೆಲ್ಲು ಈ ಥರ ಕಣ್ಣು ಬೇಕಿದ್ದರೆ ಎರಡೂ ಈ ಥರ ಇಟ್ಕೊಳ್ಬೋದು ನೀವು. ಫೈನ್ ಆಯಿತಾ? ಇಟ್ಕೊಂಡು ಮಸಾಜ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಇಟ್ಕೊಬೋದು. ಇದು ನೋಡಿ, ಇದು ಈ ಥರ ಸತತವಾಗಿ ಮಾಡ್ತಾ ಇರಬೇಕು. ಸ್ಲೋ ಮೋಷನು, ಇಷ್ಟೇ ಇದು ಪ್ರೆಷರು. ಫೈನ್, ಇಷ್ಟೇ ಪ್ರೆಷರ್, ಇದ್ರ ಮೇಲೆ ಪ್ರೆಷರ್ ಕೊಡಬೇಡಿ. ನಾನೀಗಾಗಲೇ ಹೇಳಿದ್ದೀನಿ, ಸೆನ್ಸಿಟಿವ್ ಜಾಗ ಕಣ್ಣು. ಆಯಿತಾ? ಇದನ್ನು ಮಾಡ್ತಾ ಇರಬೇಕು. ಇದು ಒಂದು ಸಲ ಯೂಸ್ ಆದಮೇಲೆ ಥ್ರೋ ಮಾಡಿ. ಈಗ ಇನ್ನೊಂದು ಆಲೂಗೆಡ್ಡೆ, ಇದಕ್ಕೆ ನಾನು ಪಿಗ್ಮೆಂಟೇಷನ್ ಅಂತ ಹೇಳಿದ್ನಲ್ಲ, ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲೋವೆರಾ ಜೆಲ್ ನಿಮ್ಗೆ ಸೂಟ್ ಆಗಬೇಕು. ಫೈನ್. ನೋಡಿ, ಈ ಥರ ಮಸಾಜ್ ಮಾಡ್ಕೊಳ್ಳಿ, ಈ ಥರ.
ನೋಡಿ, ಈ ಥರ ಚೆನ್ನಾಗಿ ಇದು ಇನ್ಫ್ಯೂಸ್ ಆಗಬೇಕು ಅಲೋವೆರಾ ಜೆಲ್. ಒಂದು 5 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಿ. ಇದು ರಸದಲ್ಲೂ ನಮಗೆ ಇದೇ ಚೇಂಜ್ ಆಗೋಗುತ್ತೆ. ಓಕೆ, ಈಗ ನಾನೇನು ಪ್ಯಾಕ್ ನಿಮ್ಮ ಜೊತೆ ಶೇರ್ ಮಾಡಿದ್ನಲ್ಲ, ಆ ಪ್ಯಾಕ್ನ ಅಪ್ಲೈ ಮಾಡೋಣ. ನೋಡಿ, ಇದರಲ್ಲಿ ತಾವರೆ ಇದೆ. ತಾವರೆ ಫುಲ್ ನರಿಷ್ಮೆಂಟು, ಮಿನರಲ್ಸು, ವಿಟಮಿನ್ಸು ಯಥೇಚ್ಛವಾಗಿದೆ ತಾವರೆ. ಓಕೆ, ನಾನು ಯಾವುದೂ ಪ್ರಮೋಷನ್ ಮಾಡ್ತಿಲ್ಲ. ಈಗಾಗಲೇ ಹಿಂದಿನ ವೀಡಿಯೋಲಿ ನಾನು ಡೈರೆಕ್ಟಾಗಿ ತಾವರೆ ತಂದು ವೀಡಿಯೋ ಮಾಡಿದ್ದೀನಿ, ಆಯಿತಾ? ಈಗ ಅದು ಪೌಡ್ರ್ ಫಾರ್ಮಲ್ಲಿ ಸಿಗ್ತಿದೆ. ನೆಕ್ಸ್ಟು ವೈಟ್ ಟರ್ಮರಿಕ್ ಬಗ್ಗೆ ನಾನು ಹೇಳೋದೇ ಬೇಡ. ವಿಟಮಿನ್ ಸಿ ಯಥೇಚ್ಛವಾಗಿದೆ, ಮತ್ತು ಆ್ಯಂಟಿ ಆಕ್ಸಿಡೆಂಟ್. ನುಗ್ಗೆ ಸೊಪ್ಪಿನ ಬಗ್ಗೆ ಏನು ಹೇಳಲಿ ನಾನು, ಅದು ಒಳಗಡೆ ತಿಂದರೂ ರಾಮಬಾಣ, ಹೊರಗಡೆ application anti oxidant, vitamin C ಯಥೇಚ್ಛವಾಗಿದೆ, ಮ್ಯಾಗ್ನೀಷಿಯಮ್, ಐರನ್, ಕ್ಯಾಲ್ಶಿಯಮ್. ಸೊ ಇದನ್ನು ಮೊಸರಲ್ಲೂ ಕಲಿಸ್ಬೋದು, ಆಯಿತಾ? ನಾನು ಮೊಸರು ಯೂಸ್ ಮಾಡಿಲ್ಲ, ಯಾಕಂದರೆ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರು ಹೇಮಾ ಮೊಸರು ಆಗಲ್ಲ ಆಗಲ್ಲ ಅಂತ ಹೇಳ್ತಾರೆ. ಸೊ ಅವ್ರಿಗೋಸ್ಕರ ನಾನು ನೀರಲ್ಲಿ ಕಲಸಿದ್ದೀನಿ, ಅಥವಾ ರೋಸ್ ವಾಟ್ರಲ್ಲಾದರೂ ಕಲಿಸ್ಬೋದು. ನೀರು ಟ್ಯಾಪ್ ವಾಟ್ರ್ ಯೂಸ್ ಮಾಡಬೇಡಿ, ಡೈರೆಕ್ಟು ಮಿನರಲ್ ಅಂದರೆ ನೀವು ಕುಡಿಯೋ ಫಿಲ್ಟ್ರ್ ವಾಟ್ರನ್ನ ಯೂಸ್ ಮಾಡ್ಕೊಳ್ಳಿ, ಅಕ್ವಾಗಾರ್ಡ್ ನೀರು. ಫೈನ್. ನೋಡಿ, ಇದು ಕ್ಲಾರಿಟಿ, ಪಿಗ್ಮೆಂಟೇಷನು. ಆಮೇಲೆ ಒಂದು ದಿನದಲ್ಲಿ ಪಿಗ್ಮೆಂಟೇಷನ್ ಹೋಗಿಲ್ಲ. ನೋಡಿ, ನಾನು ಇವಾಗಲೇ ಮುಂಚೆ ನಾನು ನಿಮಗೆ ಹೇಳಿದ್ದೀನಿ, ಪಿಗ್ಮೆಂಟೇಷನ್ ಹೋಗ್ತಿದೆ ಅಂದರೆ ಅವ್ರಿಗೆ ಯಾವ ಇದರಲ್ಲಿರ್ಬೋದು, ಎಪಿಡರ್ಮಿಸ ಡರ್ಮಿಸ ಅಂತ. ಫೇಸ್ದು ಅಪ್ಪರ್ ಪಾರ್ಟ್ ಇದ್ದರೆ ಎಪಿಡರ್ಮಿಸ್, ಫೇಸ್ದು ಲೋವರ್ ಪಾರ್ಟ್ ಇದ್ದರೆ ಡರ್ಮಿಸ್. ನೀವು ಇವ್ರ ಹತ್ರನೇ ಹೋಗಿ, ಇಂಗ್ಲೀಷ್ ಡಾಕ್ಟರ್ ಹತ್ರ ಹೋಗಿ, ಆಯುರ್ವೇದಿಕ್ ಡಾಕ್ಟರ್ಸ್ ಹತ್ರ ಹೋಗಿ, ಅವ್ರು ಹೇಳೋದೊಂದೇ, ಎಪಿಡರ್ಮಿಸ್ ಅಂದರೆ ಮುಖದ ಮೇಲ್ಗಡೆ ಭಾಗದ ಪಿಗ್ಮೆಂಟೇಷನ್ ಬೇಗ ವಾಸಿಯಾಗುತ್ತೆ, down part of the pigmentation it will take time ಅಂತ. ಸೊ ಆ ನಿಟ್ಟಿನಲ್ಲಿ ಸ್ವಲ್ಪ ವೆಯ್ಟ್ ಮಾಡೋಣ ಅಲ್ವಾ? But remedy should be done, consistency maintain ಮಾಡಲೇಬೇಕು. ಸೊ ಇದೊಂದು 8 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ. ಇದೊಂದು 8 ಮಿನಿಟ್ಸ್ ಆಗಿದೆ ನೋಡಿ, ಸೆಮಿ ಡ್ರೈ ಆಗಿದೆ. ಆದಷ್ಟು ಜಾಸ್ತಿ ಡ್ರೈ ಮಾಡೋಕ್ಕೆ ಬಿಡಬೇಡಿ. ಡ್ರೈ ಆದರೆ ಏನಾಗುತ್ತೆ ಅಂದರೆ ರಿಂಕಲ್ ಸ್ಟಾರ್ಟ್ ಆಗುತ್ತೆ, ನೆರಿಗೆಗಳು ಸ್ಟಾರ್ಟ್ ಆಗುತ್ತೆ ಮುಖದಲ್ಲಿ, ಅದು ಇನ್ನೊಂದು ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಸ್ಕಿನ್ಗೆ. ಹಾಂ, ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ.
ಸೊ ನುಗ್ಗೆ ಸೊಪ್ಪು ತುಂಬ ಬೆನಿಫಿಟ್ ಇದೆ, ಆಯಿತಾ? ಸೊ ನಾ ಹೇಳ್ದಂಗೆ ನಮ್ಮ ಆಯುರ್ವೇದದಲ್ಲೇ ಅವೈಲಬಲ್ ಇರೋದ್ರಿಂದ ನೀವು ನಂತರ ಸೊಪ್ಪು ತಂದು ಒಣಗಿಸಿ ಪುಡಿ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ ಅಲ್ವಾ? ನೋಡಿ, 24/7 ಇರಬೇಕು, ಆಯಿತಾ? ಬಟ್ ಎಲ್ಲನೂ ಪ್ಯಾಚ್ ಟೆಸ್ಟ್ ಮಾಡಬೇಕು ಫ್ರೆಂಡ್ಸ್, ಯಾವುದು ಬ್ಲೈಂಡಾಗಿ ಯೂಸ್ ಮಾಡೋಂಗಿಲ್ಲ. ಸೊ ಒಂದು ಸಲ ಝೂಮ್ ಮಾಡ್ತೀನಿ, ನನ್ನ ಸ್ಕಿನ್ ಯಾವ ಲೆವೆಲಲ್ಲಿದೆ ಅಂತ ನೋಡಿ. ಸೊ ಇನ್ಯಾಕೆ ತಡ, ನೀವು ಗೊತ್ತಿದೆ ಸುಮಾರು ಜನಕ್ಕೆ ವಾಟ್ಸಪ್ ಲಿಂಕ್ ಇದೆ, ಮತ್ತೆ ಪಿನ್ ಮಾಡ್ತೀನಿ ಓನರ್ದು, ಡೈರೆಕ್ಟಾಗಿ ಬೈ ಮಾಡಿ, ಕಾಲ್ ಮಾಡಬೇಡಿ, ಬೈ ಮಾಡಿ, ಓಕೆನಾ? ಸೊ ಅಂಡರ್ I ಸರ್ಕಲ್ದು ಹೇಳಿದ್ದೀನಿ ಯಾವುದು ಮೆಥಡ್ ಅಂತ, ಪಿಗ್ಮೆಂಟೇಷನ್ದು ಹೇಳಿದ್ದೀನಿ ಇವತ್ತಿನ ವೀಡಿಯೋ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ ಹೋಗಲ್ಲ, ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ thank you for watching. ಇನ್ನೇನಾದ್ರು ಕ್ಯೂರೀಸ್ ಇದ್ದರೆ, ಡೌಟ್ಸ್ ಇದ್ದರೆ let me know regarding the video.